ಸೊ ಅದಕ್ಕೆ ಇವತ್ತು ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಕೂತ್ಕೊಂಡು ಎಲ್ಲರೂ ಕೂಡ ಮುಖ್ಯಮಂತ್ರಿಗಳು ಬಿಟ್ಟು ನನ್ನ ಅಧ್ಯಕ್ಷತೆಯಲ್ಲಿ ಮುಖ್ಯಮಂತ್ರಿಗಳು ನನ್ನ ನಾಮಿನೇಟ್ ಮಾಡಿ, ಇದನ್ನು ನಾನು ನನ್ನ ಸಬ್ಜೆಕ್ಟ್ ಇರೋದ್ರಿಂದ, ನನ್ನ ಮೇಲೆ ಆರೋಪ ಇರೋದ್ರಿಂದ ನಾನು ಇಲ್ಲಿ ಇರೋದು ಸರಿ ಇಲ್ಲ ಅಂತ ಹೇಳಿ ಅವ್ರು ನನ್ನ ಆರೋಪವನ್ನು ನನ್ನ ಜವಾಬ್ದಾರಿ ಕುಂಡಿಸಿ ನಾನು ಇವತ್ತೆಲ್ಲ ಚರ್ಚೆ ಮಾಡಿ ನಾನು ಹೇಳ್ದಂಗೆ ಎಲ್ಲ ನಾನು ಪರಿಶೀಲನೆ ಮಾಡಿದ್ದೇವೆ. ಇವತ್ತು ನಾವು ನಮ್ಮ ಗವರ್ನರ್ ಅವ್ರಿಗೆ ನಾವು ಒಂದು ಅವ್ರಿಗೆ ಅಡ್ವೈಸ್ ಮಾಡಬೇಕು ಅಂತೇಳಿ ನಾವು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನಾವು ತೀರ್ಮಾನ ಮಾಡಿದ್ದೇವೆ. ಒಂದು ನಾನು ಹೇಳ್ತೇನೆ, therefore the Council of Ministers for all the aforesaid facts and reason strongly advise the Honorable Governor to withdraw the notice dated 26/7/2004 issued by the Honorable Governor to the Honorable Chief Minister based on the petition and addendum dated 26/7/2004 from by one Shri T.J. Abraham and to proceed forthwith to reject the said application for sanction by denying the previous approval and sanction as requested by the petitioner Abraham. So ಹಂಗೆ ನಾವು ಇವತ್ತು ಅವರು ಏನು ಪಿಟಿಷನ್ ಕೊಟ್ಟಿದ್ದಾರೆ ಇದನ್ನ ರಿಜೆಕ್ಟ್ ಮಾಡಬೇಕು. ನಮ್ಮ ಮುಖ್ಯಮಂತ್ರಿಗಳಿಗೆ ಏನು ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ ಅದನ್ನ ವಿಡ್ರಾ ಮಾಡಬೇಕು ಅಂತ ಹೇಳಿ ನಮ್ರತೆಯಿಂದ ಗೌರವಾನ್ವಿತವಾಗಿ ಅವ್ರಿಗೆ ನಾವು ಮನವಿ ಮಾಡ್ತೇವೆ,
ಅಡ್ವೈಸ್ ಮಾಡ್ತಾ ಇದ್ದಾರೆ, ಅಡ್ವೈಸ್ ಮಾಡ್ತಾ ಇದ್ದಾರೆ.
ಅಡ್ವೈಸ್ ಮಾಡ್ತೇವೆ.
Sir, but at this point of time, as you know, ಈಗ ನೀವ್ ಏನೇ ಡಿಸಿಷನ್ ಸರ್, ನೀವು ಏನೇ ಡಿಸಿಷನ್ ತಗೊಂಡ್ರು ಈಗ ಫೈಲ್ ಮಾಡಿರುವಂತ ಟಿ.ಜೆ. ಅಬ್ರಾಹಂ ಅವರ ಚಾರಿತ್ರ್ಯ ಏನೇ ಆಗಿರ್ಬೋದು ಸರ್, ಬಟ್ ಈ ಕೇಸಲ್ಲಿ ಫೈಲ್ ಮಾಡಿದ್ಮೇಲೆ ಇದು ಮಾಲ್ ಪ್ರಾಕ್ಟೀಸ್ ರೀತಿ ನಡೆದಿದೆ. ಆದಷ್ಟು ಬೇಗ ಅವ್ರು ಕಂಪ್ಲೇಂಟ್ ಕೊಟ್ಟರು, ತಕ್ಷಣ ನೋಟಿಸ್ ಕಳಿಸಿದ್ದಾರೆ, ಶೋಕಾಸ್ ನೋಟಿಸ್ ರಿಪ್ಲೈ ಕೇಳಿದ್ದಾರೆ, ನಿಮ್ಮನ್ನ ಯಾಕೆ ಇಳಿಸಬಾರ್ದು ಅಂತ ಹೇಳಿ ಕೇಳಿದ್ದಾರೆ ಅಂದ್ಮೇಲೆ ಇದು ನಿಮ್ಗೆ ಪೊಲಿಟಿಕಲಿ ಮೋಟಿವೇಟೆಡ್ ಅಂತ ಅನಿಸ್ತಿಲ್ವಾ ಸರ್?
ಅದೇ ಹೇಳ್ತಾ ಇದ್ದಂದ್ರೆ it is a murder of democracy. ರಾಜಕೀಯದ ಕುಗ್ಗೋಲೆ, ಇದರಲ್ಲಿ ರಾಜಕೀಯ ಈ ವಿಚಾರನ ಚರ್ಚೆ ಮಾಡಿ ಪ್ರಚಾರ ಮಾಡಕ್ಕೆ ಹೊರಟಿರೋದೇ ಒಂದು ರಾಜಕಾರಣ.
Sir, if the governor refuses your appeal, what will be your next course of action?
Sir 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 sir, ಇವತ್ತು ತಗೊಂಡ ಈ ನಿರ್ಧಾರ ಸರ್, ಇವತ್ತಿನ ಈ
Sir, governor.
ಈಗ ನಿಮ್ಮ ನಿರ್ಣಯದ ಬಗ್ಗೆ ಏನಾದರೂ ರಾಜ್ಯಪಾಲರು ವ್ಯತಿರಿಕ್ತವಾಗಿ ಏನಾದರೂ ರಿಯಾಕ್ಟ್ ಮಾಡಿದ್ರೆ ನಿಮ್ಮ ಹೋರಾಟ ಹೇಗೆ?
ಕ್ಯಾಬಿನೆಟ್ ನ ನಿರ್ಧಾರ ಇವತ್ತು.
ಇಲ್ಲ, ನನಗೆ ನಂಬಿಕೆ ಇದೆ, ನನಗೆ ನಂಬಿಕೆ ಇದೆ ರಾಜ್ಯಪಾಲರು will be very sensible.
ಅವ್ರು ಮಾಡ್ಲಿಕ್ಕಿಲ್ಲ.
ಯಾಕೆಂದ್ರೆ ನಾವು ಅವ್ರಿಗೆ ಡೀಟೇಲ್ ಆಗಿ ಕೊಟ್ಟಿದ್ದೀವಿ. ಅವ್ರಿಗೆ ನಮ್ಮ ವಿಚಾರ ಇದೆಯಲ್ಲ, ನಾವು ಕಾನೂನು ಚೌಕಟ್ಟಿನಲ್ಲೇ ನಾವು ಕೊಟ್ಟಿದ್ದೇವೆ. ರಾಜ್ಯಪಾಲ ಅಷ್ಟು ಆತುರದ ಆ ರೀತಿ ತೀರ್ಮಾನ ತೆಗೆದುಕೊಳ್ಳೋಕೆ ಆಗುದಿಲ್ಲ. ಯಾಕೆಂದ್ರೆ ಬೇಕಾದಷ್ಟು ಜಜ್ಮೆಂಟ್ಸ್ ಎಲ್ಲ ಇದೆ.
ಬೇರೆ ಬೇರೆ ರಾಜ್ಯದಲ್ಲಿ ಜಡ್ಜ್ಮೆಂಟ್ಸ್ ಇದೆ, ಪರಿಸ್ಥಿತಿ ಇದೆ. ಸೊ ಅದಕ್ಕೆ ಅವರು ಬಹಳ ಗಂಭೀರವಾಗಿ ಆಲೋಚನೆ ಮಾಡ್ಕೊಂಡ್ರೆ ಕಾನೂನು ಇಲ್ಲಿ ಅಡಗಿದೆ, ಸಂವಿಧಾನ ಅಡಗಿದೆ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಅಡಗಿದೆ. ಆಗಿರೋದ್ರಿಂದ ಇವತ್ತು ಅವರು ಬಹಳ ಲೆಕ್ಕಾಚಾರವಾಗಿ ಅವರು ಹೆಜ್ಜೆ ಇಡಬೇಕಾಗ್ತದೆ. ಆದ್ರಿಂದ ನಮ್ಗೆ ವಿಶ್ವಾಸ ಇದೆ, ಆ ರಾಜ್ಯಪಾಲರ ಘನತೆ ಹಾಳಾಗುದಿಲ್ಲ. ಹಾಳು ಮಾಡ್ಕೊಳ್ಳೋಕೆ ಯಾವ ರಾಜ್ಯಪಾಲರು ಒಪ್ಪುದಿಲ್ಲ. ಅದಕ್ಕೆ ಅವ್ರು ಖಂಡಿತ
ಎಂಥದೇ ಪ್ರೆಷರ್ ಇರಲಿ.
ಏನೇ ಪ್ರೆಷರ್ ಇರಲಿ, ಯಾವುದೇ ರಾಜಕಾರಣ ಇರಲಿ, ಅದು ಒಂದು ಸಂವಿಧಾನದ ಒಂದು ದೊಡ್ಡ ಜವಾಬ್ದಾರಿ ಸ್ಥಾನ. ಅವ್ರು ಖಂಡಿತ ಇಂಥ ಅಪ್ಲಿಕೇಶನ್, ಯಾಕೆಂದ್ರೆ there is already ನಮ್ಮ ಚೀಫ್ ಸೆಕ್ರೆಟರಿ ಅವರು ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಚೀಫ್ ಮಿನಿಸ್ಟರ್ ಕೂಡ ಡೀಟೇಲ್ ಆಗಿ ಅವ್ರಿಗೆ ರಿಪ್ಲೈ ಮಾಡ್ತಾರೆ. ಸೊ ಅದರಿಂದ definitely you will reject and you will withdraw the notice.